ನಮಸ್ಕಾರ ಗೆಳೆಯರೇ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಗೆಳೆಯರೇ, ಇವತ್ತಿನ ಕ್ಲಾಸ್ ಕಂಚಿಯ ಪಲ್ಲವರ ಬಗ್ಗೆ ನಾವು ಕ್ಲಾಸನ್ನು ಮಾಡ್ತಾ ಇದ್ದೀವಿ. ಈ ಹಿಂದಿನ ಕ್ಲಾಸ್ಗಳಲ್ಲಿ ನಾವು ಸಂಗಮ್ ಯುಗವನ್ನು ನೋಡಿದ್ದೀವಿ. ಸಂಗಮ್ ಯುಗದ ರಾಜ್ಯಗಳು ಪಾಂಡ್ಯರು, ಚೇರರು, ಚೋಳರು, ಇವರೆಲ್ಲ ಆಳ್ವಿಕೆಯ ಕಾಲವನ್ನು ಕೂಡ ನಾವು ನೋಡಿದ್ದೀವಿ. ಇವರ ಪ್ರಮುಖ ರಾಜರು, ರಾಜ ಲಾಂಛನ, ಪ್ರಬಲ ಅರಸರ ಬಗ್ಗೆ ಕೂಡ ನಾವು ನೋಡಿದ್ದೀವಿ ಗೆಳೆಯರೆ. ಇವಾಗ ನಾವು ಅದರ ನೆಕ್ಸ್ಟ್ ಪಾರ್ಟ್ ಆಗಿ ಕಂಚಿಯ ಪಲ್ಲವರನ್ನ ನೋಡ್ತಾ ಇದ್ದೀವಿ. ಕ್ರಿಸ್ತ ಶಕ ಮುನ್ನೂರ ಐವತ್ತರಿಂದ ಎಂಟುನೂರ ತೊಂಬತ್ತೈದರವರೆಗೆ ಇವರು ಆಳ್ವಿಕೆಯನ್ನ ಮಾಡ್ತಾರೆ. ಸೊ ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ. ಕಂಚಿಯ ಪಲ್ಲವರು ಕ್ರಿಸ್ತ ಶಕ ಮುನ್ನೂರ ಐವತ್ತರಿಂದ ಎಂಟುನೂರ ತೊಂಬತ್ತೈದು. ಪಾಯಿಂಟ್ ನಂಬರ್ ಒಂದು, ತಮಿಳುನಾಡಿನ ಪ್ರಪ್ರಥಮ ರಾಜರು ಯಾರಪ್ಪ ಅಂದ್ರೆ ಕಂಚಿಯ ಪಲ್ಲವರು. ಗೆಳೆಯರೆ ನೋಟ್ ಡೌನ್ ಮಾಡ್ಕೊಳ್ಳಿ, ತಮಿಳುನಾಡಿನ ಪ್ರಪ್ರಥಮ ರಾಜರು ಯಾರಪ್ಪ ಅಂದ್ರೆ ಕಂಚಿಯ ಪಲ್ಲವರಾಗಿದ್ದಾರೆ. ಪಾಯಿಂಟ್ ನಂಬರ್ ಎರಡು, ಪಲ್ಲವರ ಸ್ಥಾಪಕ ಬಂದ್ಬಿಟ್ಟು ಶಿವಸ್ಕಂದ ವರ್ಮ. ಮೂರನೇದು, ಪಲ್ಲವರ ರಾಜಧಾನಿ ಕಂಚಿ. ಗೆಳೆಯರೆ, ಮೊದಲು ತಮಿಳುನಾಡು, ಪಲ್ಲವರ ರಾಜಧಾನಿ ಯಾವುದಾಗಿತ್ತು? ಕಂಚಿ, ತಮಿಳುನಾಡಿನಲ್ಲಿದೆ. ಓಕೆ, ಪಾಯಿಂಟ್ ನಂಬರ್ ನಾಲ್ಕು, ಕಂಚಿಯು ಸಂಸ್ಕೃತ ಸಾಹಿತ್ಯದ ಕೇಂದ್ರವಾಗಿತ್ತು. ಪಲ್ಲವರ ಕಾಲದಲ್ಲಿ ಕಂಚಿಯು ಸಂಸ್ಕೃತ ಸಾಹಿತ್ಯದ ಒಂದು ಕೇಂದ್ರ ಬಿಂದುವಾಗಿತ್ತು ಗೆಳೆಯರೆ. ಪಾಯಿಂಟ್ ನಂಬರ್ ಐದು, ಪಲ್ಲವರ ರಾಜ ಲಾಂಛನ ಬಂದ್ಬಿಟ್ಟು ನಂದಿ. ಕಂಚಿಯ ಪಲ್ಲವರ ರಾಜಲಾಂಛನ ಯಾವುದು? ನಂದಿಯಾಗಿತ್ತು. ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇದ್ದೀವಿ ರಾಜ ಮಹೇಂದ್ರ ವರ್ಮನನ್ನ ನಾವು ನೋಡ್ತಾ ಇದ್ದೀವಿ. ಕಂಚಿಯ ಪಲ್ಲವರ ಪ್ರಮುಖ ಅರಸ ರಾಜ ಮಹೇಂದ್ರ ವರ್ಮನನ್ನ ನಾವೀಗ ನೋಡ್ತಾ ಇದ್ದೀವಿ. ಕ್ರಿಸ್ತ ಶಕ ಆರ್ನೂರರಿಂದ ಆರ್ನೂರ ಮೂವತ್ತರವರೆಗೆ ಇವರು ಆಳ್ವಿಕೆಯನ್ನ ಮಾಡ್ತಾರೆ. ಪಾಯಿಂಟ್ ನಂಬರ್ ಒಂದು, ರಾಜ ಮಹೇಂದ್ರ ವರ್ಮನು ಮತ್ತ ವಿಲಾಸ ಪ್ರಹಸನ ಎಂಬ ಸಾಮಾಜಿಕ ನಾಟಕವನ್ನ ಹಾಗೂ ಭಗವದ್ದುಜುಕ ಎಂಬ ಪುಸ್ತಕವನ್ನ ಬರೆದಿದ್ದಾನೆ. ನೋಟ್ ಮಾಡ್ಕೊಳ್ಳಿ, ರಾಜ ಮಹೇಂದ್ರ ವರ್ಮ ಮತ್ತ ವಿಲಾಸ ಪ್ರಹಸನ ಎಂಬ ಸಾಮಾಜಿಕ ನಾಟಕವನ್ನ ಜೊತೆಗೆ ಭಗವದ್ದುಜುಕ ಅನ್ನುವಂಥ ಪುಸ್ತಕವನ್ನು ಕೂಡ ಬರೆದಿದ್ದಾರೆ. ಪಾಯಿಂಟ್ ನಂಬರ್ ಎರಡು, ಪುಲ್ಲಲ್ಲೂರು ಯುದ್ಧ ಭೂಮಿ ಇರುವುದು ತಮಿಳುನಾಡಿನಲ್ಲಿ. ಗೆಳೆಯರೆ, ಪುಲ್ಲಲ್ಲೂರು ಯುದ್ಧ ಭೂಮಿ ಇರುವುದು ತಮಿಳುನಾಡಲ್ಲಿ, ನೆನ್ಪಿಟ್ಕೊಳ್ಳಿ. ಇದ್ರ ಬಗ್ಗೆ ನೆಕ್ಸ್ಟ್ ಹೇಳ್ತೀನಿ ನಾನು. ಗೆಳೆಯರೆ, ಪುಲ್ಲಲ್ಲೂರು ಕದನ ನಡೆಯುತ್ತೆ ಎಲ್ಲಿ? ಪುಲ್ಲಲ್ಲೂರು ಯುದ್ಧ ಭೂಮಿಯಲ್ಲಿ ಪುಲ್ಲಲ್ಲೂರು ಕದನ ನಡೆಯುತ್ತೆ ಕ್ರಿಸ್ತಶಕ ಆರುನೂರ ಹದಿನೆಂಟರಲ್ಲಿ. ಯಾರ್ಯಾರಿಗೆ ನಡೆಯುತ್ತೆ? ಪಾಯಿಂಟ್ ನಂಬರ್ ಒನ್, ಪುಲ್ಲಲ್ಲೂರು ಕದನವು ರಾಜ ಮಹೇಂದ್ರ ವರ್ಮ ಮತ್ತು ಬಾದಾಮಿ ಚಾಲುಕ್ಯರ ಪ್ರಸಿದ್ಧ ಅರಸ ಇಮ್ಮಡಿ ಪುಲಿಕೇಶಿಯ ನಡುವೆ ನಡೆಯುತ್ತೆ.
ಈ ಕದನದ ರಿಸಲ್ಟ್ ಏನಾಗತ್ತೆ ಅಂದ್ರೆ ಇಮ್ಮಡಿ ಪುಲಿಕೇಶಿಯು ರಾಜ ಮಹೇಂದ್ರ ವರ್ಮನ ಮುಂದೆ ಸೋಲ್ತಾನೆ. ಓಕೆ, ಎರಡನೇದು ರಾಜ ಮಹೇಂದ್ರ ವರ್ಮನ ಮಗ ಒಂದನೇ ನರಸಿಂಹವರ್ಮ. ಏನಾಗತ್ತೆ ಪುಲ್ಲಲೂರು ಕದನದ ಅಂದ್ರೆ, ಪುಲ್ಲಲೂರು ಕದನ ಪುಲ್ಲಲೂರು ಊರಿನಲ್ಲಿ ನಡೆಯುತ್ತೆ. ಸೊ ಪುಲ್ಲಲೂರು ಇದು ತಮಿಳುನಾಡಿನಲ್ಲಿರುವಂಥ ಒಂದು ಊರು. ಈ ಊರಿನಲ್ಲಿ ಒಂದು ಕದನವನ್ನ ಕ್ರಿಸ್ತಶಕ ಆರುನೂರ ಹದಿನೆಂಟರಲ್ಲಿ ರಾಜ ಮಹೇಂದ್ರವರ್ಮ, ಯಾರು ಕಂಚಿಯ ಪಲ್ಲವರ ರಾಜ ಮಹೇಂದ್ರವರ್ಮ ಮತ್ತು ಬಾದಾಮಿ ಚಾಲುಕ್ಯರ ಪ್ರಸಿದ್ಧ ಅರಸ ಇಮ್ಮಡಿ ಪುಲಿಕೇಶಿ ನಡುವೆ ನಡೆಯುತ್ತೆ. ಇಲ್ಲಿ ಇಮ್ಮಡಿ ಪುಲಿಕೇಶಿ ರಾಜ ಮಹೇಂದ್ರವರ್ಮನ ಮುಂದೆ ಸೋಲ್ತಾನೆ. ಆಗ ಏನ್ ಮಾಡ್ತಾನೆ ರಾಜ ಮಹೇಂದ್ರವರ್ಮ, ತನ್ನ ರಾಜ್ಯಗಳನ್ನ ವಿಸ್ತರಣೆಯನ್ನ ಮಾಡ್ತಾನೆ. ತನ್ನ ಗಡಿ ಭಾಗಗಳೇನಿರುತ್ತೆ ಆ ಗಡಿ ಭಾಗಗಳನ್ನ ಈ ಕಡೆ ಯಾವ ಕಡೆ ಚಾಲುಕ್ಯರ ಚಾಲುಕ್ಯರ ಏನು ರಾಜ್ಯ ಇರುತ್ತೆ, ಚಾಲುಕ್ಯರ ರಾಜ್ಯದೆಡೆಗೆ ತನ್ನ ಗಡಿಯನ್ನ ವಿಸ್ತರಣೆಯನ್ನ ಮಾಡ್ತಾನೆ ಗೆಳೆಯರೆ. ಓಕೆ, ಒಂದನೇ ನರಸಿಂಹವರ್ಮ ಗೆಳೆಯರೆ, ಒಂದನೇ ನರಸಿಂಹವರ್ಮ ಯಾರು ಅಂತ ಹೇಳಿದೆ, ಒಂದನೇ ನರಸಿಂಹವರ್ಮ ವರ್ಮ ಬಂದ್ಬಿಟ್ಟು ರಾಜ ಮಹೇಂದ್ರ ವರ್ಮನ ಮಗ. ಓಕೆ, ಒಂದನೇ ನರಸಿಂಹವರ್ಮನ್ ಕ್ರಿಸ್ತಶಕ ಆರ್ನೂರ ಮೂವತ್ತರಿಂದ ಆರ್ನೂರ ಐವತ್ತೈದು ಇವನ ಕಾಲ, ಇವನ ಆಳ್ವಿಕೆಯ ಕಾಲ ಗೆಳೆಯರೆ. ಓಕೆ, ಪಾಯಿಂಟ್ ನಂಬರ್ ಒನ್, ಪಲ್ಲವರ ಪ್ರಸಿದ್ಧ ಅರಸ ಯಾರಪ್ಪ ಅಂದ್ರೆ ಇವನು ಕೂಡ ಪ್ರಸಿದ್ಧ ಅರಸನೇ ಒಂದನೇ ನರಸಿಂಹವರ್ಮನ್. ಎರಡನೇದು, ಒಂದನೇ ನರಸಿಂಹವರ್ಮನ್ ಆಸ್ಥಾನಕ್ಕೆ ಚೀನಾ ದೇಶದ ಪ್ರವಾಸಿಗ ಹೋಯೆನ್ ಸಾಂಗ್ ಭೇಟಿ ನೀಡಿದ್ದನು ಗೆಳೆಯರೆ. ಒಂದನೇ ನರಸಿಂಹವರ್ಮನ್ನ ಆಸ್ಥಾನಕ್ಕೂ ಕೂಡ ಚೀನಾ ದೇಶದ ಪ್ರವಾಸಿಗ ಹೋಯೆನ್ ಸಾಂಗ್ ಭೇಟಿಯನ್ನ ನೀಡ್ತಾನೆ. ಒಂದನೇ ವರ್ಸಿಂ ನರಸಿಂಹವರ್ಮ ಬಿರುದೇನು ಪಡೆದಿರ್ತಾನೆ ಅಂದ್ರೆ ಮಹಾಮಲ್ಲ ಅಥವಾ ವಾತಾಪಿಕೊಂಡ ಅನ್ನುವಂಥ ಬಿರುದನ್ನ ಪಡೆದಿರ್ತಾನೆ ಗೆಳೆಯರೆ. ಒಂದನೇ ನರಸಿಂಹವರ್ಮನ ಬಿರುದುಗಳು ಯಾವುದು ಅಂದ್ರೆ ಮೊದಲನೇದು ಮಹಾಮಲ್ಲ, ಎರಡನೇದು ವಾತಾಪಿಕೊಂಡ. ಓಕೆ, ಇವನನ್ನ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಇವನನ್ನು ಕೇಳಿದ್ದಾರೆ, ಅದಕ್ಕಾಗಿ ನಾವು ಮುಖ್ಯಾಂಶಗಳನ್ನ ಕೊಟ್ಟಿದ್ದೀವಿ. ಇಲ್ಲಿವರೆಗೂ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಕಂಚಿಯ ಪಲ್ಲವರ ಬಗ್ಗೆ ಏನನ್ನ ಕೇಳಿದಾರೋ ಅದನ್ನೇ ಮಾತ್ರ ನಾವು ಕ್ಲಾಸ್ಗಳನ್ನಾಗಿ ಮಾಡ್ತಾ ಇದ್ದೀವಿ. ಓಕೆ ಗೆಳೆಯರೆ, ನೆಕ್ಸ್ಟ್ ಬರ್ತಾ ಇರೋದು ಮಹಾಬಲಿಪುರಂ. ಇದರ ಮೊದಲ ಹೆಸರು ಬಂದ್ಬಿಟ್ಟು ಮಾಮಲ್ಲಪುರ ನಗರ ಅಂತ ಗೆಳೆಯರೆ. ಪಾಯಿಂಟ್ ನಂಬರ್ ಒಂದು, ಮಹಾಬಲಿಪುರಂನ ಮೊದಲ ಹೆಸರು ಯಾವುದು? ವಾಮಲ್ಲ ವಾಲ ಅದು ಮಾ, ಕರೆಕ್ಷನ್ ಮಾಡ್ಕೊಳ್ಳಿ, ಮಾಮಲ್ಲಪುರ ನಗರ ಅಂತ. ಪಾಯಿಂಟ್ ನಂಬರ್ ಎರಡು, ಮಹಾಬಲಿಪುರಂ ನಗರ ಇರುವುದು ತಮಿಳುನಾಡಿನಲ್ಲಿ ಗೆಳೆಯರೆ. ಮಹಾಬಲಿಪುರಂ ನಗರ ಇರುವುದು ತಮಿಳುನಾಡಿನಲ್ಲಿ. ಪಾಯಿಂಟ್ ನಂಬರ್ ಮೂರು, ಮಹಾಬಲಿಪುರಂ ಪಾರ್ಲಾ ನದಿ ಸಮೀಪದಲ್ಲಿದೆ ಗೆಳೆಯರೆ. ಮಹಾಬಲಿಪುರಂ ನಗರ ಬಂದ್ಬಿಟ್ಟು ಪಾರ್ಲಾ ನದಿ ಸಮೀಪದಲ್ಲಿದೆ. ಈ ನಗರವನ್ನ ಯಾರು ನಿರ್ಮಾಣವನ್ನ ಮಾಡ್ತಾರೆ ಅಂದ್ರೆ ಮಹಾಬಲಿಪುರಂ ನಗರದ ನಿರ್ಮಾಪಕರು ಯಾರಪ್ಪ ಅಂದ್ರೆ ಅದು ಒಂದನೇ ನರಸಿಂಹವರ್ಮನ್. ಪಾಯಿಂಟ್ ನಂಬರ್ ಐದು, ಮಹಾಬಲಿಪುರಂ ಒಂದನೇ ನರಸಿಂಹವರ್ಮನ್ ರಾಜಧಾನಿಯಾಗಿತ್ತು ಗೆಳೆಯರೆ. ಇಲ್ಲಿವರೆಗೂ ಪಲ್ಲವರ ರಾಜಧಾನಿ ಯಾವುದಾಗಿತ್ತು? ಕಂಚಿಯಾಗಿತ್ತು. ರಾಜ ಮಹೇಂದ್ರವರ್ಮನ ಕಾಲದಲ್ಲೂ ಕೂಡ ಪಲ್ಲವರ ರಾಜಧಾನಿ ಕಂಚಿಯಾಗಿತ್ತು. ಆದರೆ ಒಂದನೇ ನರಸಿಂಹವರ್ಮನ್ ಕಾಲದಲ್ಲಿ ಕಂಚಿಯ ಪಲ್ಲವರ ರಾಜಧಾನಿ ಯಾವುದಾಗಿತ್ತು ಅಂದ್ರೆ ಮಹಾಬಲಿಪುರಂ ಆಗಿತ್ತು ಗೆಳೆಯರೆ. ಓಕೆ, ಮಹಾಬಲಿಪುರಂನಲ್ಲಿರುವ ಕಡಲ ತೀರ ದೇವಾಲಯವನ್ನ ಒಂದನೇ ನರಸಿಂಹವರ್ಮನ್ ಕಟ್ಟಿಸಿದಾನೆ ಗೆಳೆಯರೆ. ಮಹಾಬಲಿಪುರಂನಲ್ಲಿ ಈಗ ಪ್ರೆಸೆಂಟ್ ಆಗಿ ಏನು ಕಡಲ ತೀರ ದೇವಾಲಯ ಇದೆ, ಆ ದೇವಾಲಯವನ್ನ ಒಂದನೇ ನರಸಿಂಹವರ್ಮನ್ ಕಟ್ಟಿಸಿದಾನೆ. ಓಕೆ, ಪಾಯಿಂಟ್ ನಂಬರ್ ಏಳು, ಪಲ್ಲವರ ಕಾಲದ ರೇವು ಪಟ್ಟಣ ಯಾವುದಾಗಿತ್ತು? ಮಹಾಬಲಿಪುರಂ ಆಗಿತ್ತು ಗೆಳೆಯರೆ. ರೇವು ಪಟ್ಟಣ ಅಂದ್ರೆ ಏನು? ಬಂದರು ಪಟ್ಟಣ ಅಂತ. ಓಕೆ, ಪಲ್ಲವರ ಕಾಲದ ಬಂದರು ಪಟ್ಟಣ ಅಥವಾ ರೇವು ಪಟ್ಟಣ ಯಾವುದಾಗಿತ್ತು ಅಂದ್ರೆ ಮಹಾಬಲಿಪುರಂ ಆಗಿತ್ತು. ಪಾಯಿಂಟ್ ನಂಬರ್ ಎಂಟು, ಮಹಾಬಲಿಪುರಂದಲ್ಲಿ ಗಂಗಾವತರಣ ಎಂಬ ಉಬ್ಬು ಶಿಲ್ಪ ಇದೆ. ಈ ಉಬ್ಬು ಶಿಲ್ಪ ಯಾವುದ್ರ ಬಗ್ಗೆ ಇದೆ? ಭಗೀರಥನ ತಪಸ್ಸು ಮಾಡಿ ಗಂಗೆಯನ್ನ ಭೂಮಿಗೆ ತರಲು ಪ್ರಯತ್ನಿಸುವ ಚಿತ್ರಣವನ್ನ ಉಬ್ಬು ಶಿಲ್ಪದ ಮುಖಾಂತರ ಮಹಾಬಲಿಪುರಂದಲ್ಲಿ ಗಂಗಾವತರಣ ಅನ್ನುವಂಥ ಒಂದು ಉಬ್ಬು ಶಿಲ್ಪದಲ್ಲಿ ಬಿಡಿಸಲಾಗಿದೆ ಗೆಳೆಯರೆ. Okay, next point, point number ಒಂಬತ್ತು, ಮಹಾಬಲಿಪುರಂನಲ್ಲಿ ಪಂಚರಥಗಳು ಸುಪ್ರಸಿದ್ಧ ಏಕಶಿಲಾ ದೇವಾಲಯಗಳಾಗಿವೆ. ಇಲ್ಲಿ ಮಹಾಬಲಿಪುರ ಮಹಾಬಲಿಪುರಂನಲ್ಲಿ ಏನು ಪಂಚರಥಗಳು ಇದೆ, ಆ ಪಂಚರಥಗಳೆಲ್ಲ ಏಕಶಿಲಾ ದೇವಾಲಯಗಳಾಗಿವೆ ಗೆಳೆಯರೆ. ಓಕೆ, ಅರ್ಜುನನ ತಪಸ್ಸು ಎನ್ನುವ ಕೆತ್ತನೆ ದೃಶ್ಯವು ಅತ್ಯುತ್ತಮ ಕಲಾಕೃತಿಯಾಗಿದೆ. ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇರೋದು ಪಾಯಿಂಟ್ ನಂಬರ್ ಹತ್ತು, ಮಹಾಬಲಿಪುರಂನಲ್ಲಿರುವ ಶಿಲೆಗಳನ್ನು ಕತ್ತರಿಸಿ ನಿರ್ಮಿಸಿರುವ ವಾಸ್ತುಶೈಲಿಯ ರಥಗಳನ್ನು ನಿರ್ಮಿಸಿದ ರಾಜವಂಶ ಪಲ್ಲವರು ಗೆಳೆಯರೆ. ಪ್ರೆಸೆಂಟ್ ಆಗಿ ನಾವು ಮಹಾಬಲಿ ಮಹಾಬಲಿಪುರಂನಲ್ಲಿ ಏನು ದೇವಾಲಯಗಳನ್ನ, ಏನು ನಾವು ಶ ಶಿಲೆಗಳನ್ನ, ಏನು ನಾವು ವಾಸ್ತು ಪ್ರಕಾರಗಳನ್ನ, ಏನು ರಥಗಳ ಕಲ್ಲಿನ ರಥಗಳನ್ನ ಏನು ನಾವು ನೋಡ್ತೀವಿ, ಅವೆಲ್ಲ ನಿರ್ಮಾಣ ಮಾಡಿದಂಥ ರಾಜವಂಶ ಯಾವುದಂದ್ರೆ ಪಲ್ಲವರು, ಕಂಚಿಯ ಪಲ್ಲವರು ಮಹಾಬಲಿಪುರಂನಲ್ಲಿರುವಂಥ ವಾಸ್ತುಶಿಲ್ಪದ ಕಲೆಗಾರರು, ಕೆತ್ತನೆಗಾರರು. ಓಕೆ, ನೆಕ್ಸ್ಟ್ ಪಾಯಿಂಟ್ ನಂಬರ್ ಹನ್ನೊಂದು, ಮಹಾಬಲಿಪುರಂನಲ್ಲಿರುವ ಏಳು ಏಕಶಿಲಾ ರಥಗಳಲ್ಲಿ ಅತ್ಯಂತ ದೊಡ್ಡದು ಧರ್ಮರಾಯನ ರಥ ಗೆಳೆಯರೆ, ಮತ್ತು ಅತ್ಯಂತ ಚಿಕ್ಕ ರಥ ದ್ರೌಪದಿ ರಥ ಗೆಳೆಯರೆ. ಏನ್ ಹೇಳ್ತಾರೆ? ಮಹಾಬಲಿಪುರಂನಲ್ಲಿರುವಂಥ ಏಳು ಏಕಶಿಲಾ ರಥಗಳು, ಒಂದೇ ಶಿಲೆಯಲ್ಲಿ ಕೆತ್ತಿದಂಥ ಏನು ಏಳು ರಥಗಳಿವೆ, ಆ ರಥಗಳಲ್ಲಿ ಅತ್ಯಂತ ದೊಡ್ಡದು ಧರ್ಮರಾಯನ ರಥ, ಅತ್ಯಂತ ಚಿಕ್ಕದು ದ್ರೌಪದಿಯ ರಥ ಗೆಳೆಯರೆ. ಓಕೆ, ಪಾಯಿಂಟ್ ನಂಬರ್ ಹನ್ನೆರಡು, ಮಹಾಬಲಿಪುರಂನ ಕಡಲ ತೀರದಲ್ಲಿರುವ ಶಿಲಾರಥಗಳನ್ನ ಏಳು ಪಗೋಡಗಳೆನ್ನುವರು. ಸೆವೆನ್ ಪಗೋಡಾಸ್ ಅಂತ ಕರೀತಾರೆ. ಯಾವನನ್ನ? ಮಹಾಬಲಿಪುರಂನಲ್ಲಿರುವಂತ ಕಡಲ ತೀರದಲ್ಲಿರುವಂತ ಶಿಲಾರಥಗಳನ್ನ, ಏಕಶಿಲಾರಥಗಳನ್ನ ಸೆವೆನ್ ಪಗೋಡಾಸ್ ಅಥವಾ ಏಳು ಪಗೋಡಗಳ ಅಂತ ಕರೀತಾರೆ. ಪಾಯಿಂಟ್ ನಂಬರ್ ಹದಿಮೂರು, ಏಳು ಪಗೋಡಗಳಿಗೆ ಪಂಚಪಾಂಡವರು ಮತ್ತು ದ್ರೌಪದಿಯ ಹೆಸರನ್ನ ಇಡಲಾಗಿದೆ ಗೆಳೆಯರೆ. ಏನ್ ಹೇಳ್ತಾರೆ? ಏಳು ಪಗೋಡಗಳಿಗೆ ಪಂಚಪಾಂಡವರು ಮತ್ತು ದ್ರೌಪದಿಯ ಹೆಸರನ್ನ ಇಡಲಾಗಿದೆ ಅಂತ ಹೇಳ್ತಾರೆ. ಓಕೆ, ನೆಕ್ಸ್ಟ್ ಪಾಯಿಂಟ್ ನಂಬರ್ ಹದಿನಾಲ್ಕಲ್ಲಿ ಏನಿದೆ? ಮಹಾಬಲಿಪುರಂ ಅನ್ನು ದಕ್ಷಿಣ ಭಾರತದ ವಾಸ್ತುಶಿಲ್ಪದ ತೊಟ್ಟಿಲು ಅಂತ ಕರೀತಾರೆ ಗೆಳೆಯರೆ. ದಕ್ಷಿಣ ಭಾರತದ ವಾಸ್ತುಶಿಲ್ಪದ ತೊಟ್ಟಿಲು ಯಾವ್ದಪ್ಪ ಅಂದ್ರೆ ಅದು ಮಹಾಬಲಿಪುರಂ.
ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇರೋದು ವಾತಾಪಿ ಕದನ ನೋಡ್ತೀವಿ ಗೆಳೆಯರೆ. ಇತಿಹಾಸದಲ್ಲಿ ನಾವು ಕೇಳ್ಪಟ್ಟಂತ ಕದನಗಳಲ್ಲಿ ವಾತಾಪಿ ಕದನ ಕೂಡ ಒಂದು. ಯಾಕಂದ್ರೆ ಇದು ಅತಿ ಪ್ರಮುಖವಾದ ಕದನ. ಏನಾಗತ್ತೆ ಅಂತ ಹೇಳ್ತೀನಿ. ವಾತಾಪಿ ಕದನ ಕ್ರಿಸ್ತ ಶಕ ಆರ್ನೂರ ನಲವತ್ತೆರಡರಲ್ಲಿ ನಡೆಯುತ್ತೆ. ಪಾಯಿಂಟ್ ನಂಬರ್ ಒಂದು, ವಾತಾಪಿ ಕದನವು ಒಂದನೇ ನರಸಿಂಹವರ್ಮ ಮತ್ತು ಬಾದಾಮಿ ಚಾಲುಕ್ಯರ ಪ್ರಸಿದ್ಧ ಅರಸ ಇಮ್ಮಡಿ ಪುಲಿಕೇಶಿಯ ನಡುವೆ ನಡೆಯುತ್ತೆ. ಮೊದಲಿಗೆ ಏನಾಗುತ್ತೆ, ಪುಳ್ಳಳ್ಳೂರು ಕದನ ನಡೆಯುತ್ತೆ. ಆ ಪುಳ್ಳಳ್ಳೂರು ಕದನದಲ್ಲಿ ರಾಜ ಮಹೇಂದ್ರ ವರ್ಮ ಬಾದಾಮಿಯ ಚಾಲುಕ್ಯರ ಅರಸ ಇಮ್ಮಡಿ ಪುಲಿಕೇಶಿಯನ್ನ ಸೋಲಿಸಿ ಕಳಿಸಿರ್ತಾನೆ. ಬರೀ ರಾಜ್ಯವನ್ನ ವಿಸ್ತರಣೆಯನ್ನ ಮಾಡಿರ್ತಾನೆ. ಯಾರು? ರಾಜ ಮಹೇಂದ್ರ ವರ್ಮ. ಆದರೆ ವಾತಾಪಿ ಕದನದಲ್ಲಿ ಏನಾಗತ್ತೆ ಅಂದ್ರೆ ಒಂದನೇ ನರಸಿಂಹವರ್ಮನ್ ಮತ್ತು ಬಾದಾಮಿಯ ಚಾಲುಕ್ಯರ ಪ್ರಸಿದ್ಧ ಅರಸ ಇಮ್ಮಡಿ ಪುಲಿಕೇಶಿ ನಡುವೆ ಏನು ಯುದ್ಧ ನಡೆಯುತ್ತೆ, ಆ ಯುದ್ಧದಲ್ಲೂ ಕೂಡ ಇಮ್ಮಡಿ ಪುಲಿಕೇಶಿ, ಬಾದಾಮಿಯ ಚಾಲುಕ್ಯರ ಅರಸ ಇಮ್ಮಡಿ ಪುಲಿಕೇಶಿಯನ್ನ ಸೋಲಿಸಿ ಅವನು ಮರಣವನ್ನ ಹೊಂತಾನೆ. ಯಾರು? ಇಮ್ಮಡಿ ಪುಲಿಕೇಶಿ. ಓಕೆ, ತದನಂತರ ಒಂದನೇ ನರಸಿಂಹವರ್ಮನ್ ತನ್ನ ರಾಜ್ಯವನ್ನ ವಿಸ್ತರಣೆಯನ್ನು ಕೂಡ ಮಾಡ್ತಾನೆ. ಪಾಯಿಂಟ್ ನಂಬರ್ ಎರಡು, ವಾತಾಪಿ ಇಂದಿನ ಹೆಸರು, ಇಂದಿನ ವಾತಾಪಿಯ ಈಗಿನ ಹೆಸರು ಏನಪ್ಪಾ ಅಂದ್ರೆ ಬಾದಾಮಿ ಗೆಳೆಯರೆ. ವಾತಾಪಿ ಕದನ ಎಲ್ಲಿ ನಡೆ? ಬಾದಾಮಿಯಲ್ಲಿ ನಡೆಯುತ್ತೆ. ವಾತಾಪಿಯ ಇಂದಿನ ಹೆಸರು ಬಾದಾಮಿ. ಓಕೆ, ಪಾಯಿಂಟ್ ನಂಬರ್ ಮೂರು, ಈ ಯುದ್ಧದಲ್ಲಿ ಚಾಲುಕ್ಯರ ರಾಜ ಇಮ್ಮಡಿ ಪುಲಿಕೇಶಿ ಮರಣವನ್ನು ಹೊಂತಾನೆ. ಇದು ಚಾಲುಕ್ಯ ಸಾಮ್ರಾಜ್ಯದ ಪತನಕ್ಕೆ ಕಾರಣ ಆಗತ್ತೆ ಗೆಳೆಯರೆ. ಓಕೆ, ನೆಕ್ಸ್ಟ್ ಒಂದು ಅಪರಾಜಿತ ವರ್ಮ ಅಂತ ಬರ್ತಾನೆ. ನೆಕ್ಸ್ಟು ಯಾರು? ನೆಕ್ಸ್ಟು ಒಂದನೇ ನರಸಿಂಹ ವರ್ಮ, ನೆಕ್ಸ್ಟು ಅಪರಾಜಿತ ವರ್ಮ ಅಂತ ಬರ್ತಾನೆ. ಅಪರಾಜಿತ ವರ್ಮ ಯಾರಪ್ಪ ಅಂದ್ರೆ ಪಲ್ಲವರ ಕೊನೆಯ ಅರಸ ಅಪರಾಜಿತ ವರ್ಮ. ಪಲ್ಲವರ ವಾಸ್ತುಶಿಲ್ಪ ಶೈಲಿ ಯಾವ್ದಪ್ಪ ಅಂದ್ರೆ ದ್ರಾವಿಡ ಶೈಲಿ ಗೆಳೆಯರೆ. ನೆನಪಲ್ಲಿ ಇಟ್ಕೊಳ್ಳಿ, ಕಂಚಿಯ ಪಲ್ಲವರ ವಾಸ್ತುಶಿಲ್ಪ ಶೈಲಿ ಏನು ಅಂತ ಕೇಳಿದ್ರೆ ಅದು ದ್ರಾವಿಡ ವಾಸ್ತುಶಿಲ್ಪ ಶೈಲಿಯನ್ನ ಹೊಂದಿದೆ. ಓಕೆ ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.